ಇಂಗ್ಲೆಂಡ್ ವಿರುದ್ಧದ ಟೆಸ್ಟ್ ಮ್ಯಾಚ್ನಲ್ಲಿ ಭಾರತಕ್ಕೆ ವಿಘ್ನಗಳ ಮೇಲೆ ವಿಘ್ನ ಎದುರಾಗುತ್ತಿದೆ. ಅದರಲ್ಲೂ ಮೊದಲ ಪಂದ್ಯ ಸೋತಿರುವ ಭಾರತಕ್ಕೆ ಈಗ ಶಾಕ್ನ ಮೇಲೆ ಶಾಕ್ ಎದುರಾಗುತ್ತಿದೆ. ಕಿಂಗ್ ಕೊಹ್ಲಿ ವೈಯಕ್ತಿಕ ಕಾರಣದಿಂದ ಇಂಗ್ಲೆಂಡ್ ವಿರುದ್ಧದ ಟೆಸ್ಟ್ ಸರಣಿಯ ಮೊದಲೆರಡು ಪಂದ್ಯಗಳಿಂದ ದೂರ ಉಳಿದಿದ್ದಾರೆ. ಆದರೆ ಈಗ ಸರಣಿಯ ಮೂರು ಟೆಸ್ಟ್ಗಳಲ್ಲೂ ಕೂಡ ರನ್ ಮಷಿನ್ ಆಡೋದು ಅನುಮಾನವಾಗಿದೆ. ಸದ್ಯ ಸರಣಿಯ ಮೊದಲೆರಡು ಪಂದ್ಯಗಳಿಗೆ ಮಾತ್ರ ಟೀಂ ಇಂಡಿಯಾವನ್ನು ಆಯ್ಕೆ ಮಾಡಲಾಗಿದೆ. ಇನ್ನುಳಿದ ಟೆಸ್ಟ್ಗಳಿಗೆ ತಂಡವನ್ನ ಆಯ್ಕೆ ಮಾಡಬೇಕಾಗಿದೆ. ಆದರೆ ಈ ತಂಡದಲ್ಲಿ ಕೊಹ್ಲಿ ಇರ್ತಾರಾ ಇಲ್ವಾ ಅನ್ನೋದು ಪಕ್ಕಾ ಆಗಿಲ್ಲ. ಕಿಂಗ್ ಕೊಹ್ಲಿ ಭಾರತದ ಆಧಾರ ಸ್ತಂಭ. ಕಿಂಗ್ ಕ್ರೀಸ್ ಕಚ್ಚಿ ನಿಂತು ಬಿಟ್ರೆ ಭಾರತ ಒಂದು ಹಂತದಲ್ಲಿ ಬಂದು ನಿಲ್ಲುತ್ತೆ. ಅದರಲ್ಲೂ ಇಂಗ್ಲೆಂಡ್ ವಿರುದ್ಧದ ಟೆಸ್ಟ್ ಸರಣಿಯಲ್ಲಿ ಟೀಂ ಇಂಡಿಯಾಗೆ ಕೊಹ್ಲಿ ಅಗತ್ಯ ತುಂಬಾನೇ ಇದೆ. ಕೊಹ್ಲಿ ಕಂಬ್ಯಾಕ್ ಆಗಿ ಟೀಮ್ ಮ್ಯಾನೇಜ್ಮೆಂಟ್ ಮತ್ತು ಫ್ಯಾನ್ಸ್ ಕಾಯ್ತಿದ್ದಾರೆ. ಆದರೆ ಕೊಹ್ಲಿ ಕಂಬ್ಯಾಕ್ ಮಾಡುವ ಬಗ್ಗೆ ಯಾವುದೇ ಕ್ಲಾರಿಟಿ ಇಲ್ಲ. ಯಾಕಂದ್ರೆ ಈವರೆಗೂ ಕೊಹ್ಲಿಯಿಂದ ಸೆಲೆಕ್ಷನ್ ಕಮಿಟಿಗೆ ಯಾವುದೇ ಸಂದೇಶ ಹೋಗಿಲ್ಲ ಎನ್ನಲಾಗ್ತಿದೆ. ಕೊಹ್ಲಿ ಟೀಮ್ನಲ್ಲಿ ಇದ್ರೆ ಆ ನಂಬಿಕೆ ಬೇರೆನೇ ಇರುತ್ತೆ. ಕಾರಣ, ತವರು ನೆಲದಲ್ಲಿ ಕೊಹ್ಲಿ ಟ್ರ್ಯಾಕ್ ರೆಕಾರ್ಡ್ ಹಾಗೇನೇ ಇದೆ. ವಿರಾಟ್ ಕೊಹ್ಲಿ ಎಂತಹ ಗ್ರೇಟ್ ಬ್ಯಾಟ್ಸ್ಮನ್ ಅಂತ ಪ್ರತ್ಯೇಕವಾಗಿ ಹೇಳಬೇಕಿಲ್ಲ. ಅದರಲ್ಲೂ ತವರ್ನಲ್ಲಿ ಕೊಹ್ಲಿಯನ್ನ ಕಟ್ಟಿಹಾಕುವುದು ಸುಲಭವಲ್ಲ. ಟೆಸ್ಟ್ನಲ್ಲಿ ರನ್ ಮಷಿನ್ ಭಾರತದಲ್ಲಿ ಸೂಪರ್ ಟ್ರ್ಯಾಕ್ ರೆಕಾರ್ಡ್ ಹೊಂದಿದ್ದಾರೆ. ಎಪ್ಪತ್ತೇಳು ಇನ್ನಿಂಗ್ಸ್ಗಳಲ್ಲಿ ಬ್ಯಾಟ್ ಬೀಸಿ ಅರವತ್ತು ಪಾಯಿಂಟ್ ಸೊನ್ನೆ ಐದು ಸರಾಸರಿಯಲ್ಲಿ ಹದಿನಾಲ್ಕು ಶತಕ ಮತ್ತು ಹನ್ನೆರಡು ಅರ್ಧಶತಕ ಸಹಿತ ನಾಲ್ಕು ಸಾವಿರದ ನೂರ ನಲವತ್ತ ನಾಲ್ಕು ರನ್ ಕಲೆ ಹಾಕಿದ್ದಾರೆ. ಇನ್ನು ತವರ್ನಲ್ಲಿ ಇಂಗ್ಲೆಂಡ್ ವಿರುದ್ಧದ ಅಂಕಿಅಂಶಗಳು ಕೂಡ ಅದ್ಭುತವಾಗಿದೆ. ಹದಿಮೂರು ಟೆಸ್ಟ್ಗಳಲ್ಲಿ ಐವತ್ತ ಆರು ಪಾಯಿಂಟ್ ಮೂರು ಎಂಟು ಸರಾಸರಿಯಲ್ಲಿ ಮೂರು ಶತಕ ಸೇರಿ ಸಾವಿರಕ್ಕೂ ಹೆಚ್ಚು ರನ್ ಗಳಿಸಿದ್ದಾರೆ. ಎರಡನೇ ಟೆಸ್ಟ್ಗೆ ವೇದಿಕೆ ಆಗ್ತಿರುವ ವೈಎಸ್ಆರ್ ರಾಜಶೇಖರ್ ರೆಡ್ಡಿ ಸ್ಟೇಡಿಯಂನಲ್ಲೂ ಕೊಹ್ಲಿ ಅಬ್ಬರಿಸಿದ್ದಾರೆ. ನಾಲ್ಕು ಇನ್ನಿಂಗ್ಸ್ಗಳಿಂದ ತೊಂಬತ್ತೊಂಬತ್ತು ಪಾಯಿಂಟ್ ಆರು ಆರು ಸರಾಸರಿಯಲ್ಲಿ ಒಂದು ಶತಕ ಮತ್ತು ಒಂದು ಅರ್ಧಶತಕ ಸಹಿತ ಇನ್ನೂರ ತೊಂಬತ್ತೊಂಬತ್ತು ರನ್ ದಾಖಲಿಸಿದ್ದಾರೆ. ಈ ಅಂಕಿಅಂಶಗಳನ್ನ ಪಕ್ಕಕ್ಕಿಟ್ಟು ನೋಡಿದ್ರು ಕೊಹ್ಲಿಯ ಆಟ, ಅನುಭವ ತಂಡದ ದೊಡ್ಡ ಪ್ಲಸ್ ಪಾಯಿಂಟ್. ರನ್ ಮಷಿನ್ ತಂಡದಲ್ಲಿದ್ರೆ ಅಪೋಸಿಷನ್ ಟೀಮ್ಗೆ ಚಿಂತೆ ತಪ್ಪಿದ್ದಲ್ಲ. ಹಲವು ಬಾರಿ ಸಂಕಷ್ಟದ ಸಂದರ್ಭದಲ್ಲಿ ಕೊಹ್ಲಿ ತಂಡಕ್ಕೆ ನೆರವಾಗಿದ್ದಾರೆ. ಸೂಪರ್ ಇನ್ನಿಂಗ್ಸ್ಗಳ ಮೂಲಕ ತಂಡದ ಗೆಲುವಿನಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ. ದಕ್ಷಿಣ ಆಫ್ರಿಕಾ ವಿರುದ್ಧದ ಟೆಸ್ಟ್ ಸರಣಿಯಲ್ಲೂ ಮಿಂಚಿದ್ರು. ಇನ್ನು ನಿಮಗೆಲ್ಲ ಗೊತ್ತಿರುವ ಹಾಗೆ ರಾಹುಲ್ ಹಾಗೂ ರವೀಂದ್ರ ಜಡೇಜಾ ಎರಡನೇ ಟೆಸ್ಟ್ ಪಂದ್ಯದಿಂದ ಔಟ್ ಆಗಿದ್ದಾರೆ. ಗಾಯದ ಸಮಸ್ಯೆಯಿಂದ ಬಳಲುತ್ತಿರುವ ಈ ಆಟಗಾರರು ಎರಡನೇ ಟೆಸ್ಟ್ನಲ್ಲಿ ಆಡ್ತಾ ಇಲ್ಲ. ಆದರೆ ಮೂರನೇ ಪಂದ್ಯಕ್ಕೆ ಇವರ ಲಭ್ಯತೆ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ. ಅದರಲ್ಲೂ ರವೀಂದ್ರ ಜಡೇಜಾ ಮೂರನೇ ಟೆಸ್ಟ್ನಿಂದಲೂ ಹೊರಗುಳಿಯುವ ಸಾಧ್ಯತೆ ಇದೆ. ಇಂಜುರಿಗೊಳಗಾಗಿರುವ ಜಡೇಜಾ ಸಂಪೂರ್ಣ ರಿಕವರಿ ಆಗಲು ಇನ್ನೂ ಎರಡು ವಾರಗಳು ಬೇಕಾಗಲಿವೆ. ಇದರಿಂದ ಜಡೇಜಾ ಮೂರನೇ ಟೆಸ್ಟ್ ಆಡಲ್ಲ ಅನ್ನುವ ಮಾತುಗಳು ಕೇಳಿ ಬರ್ತಿದೆ. ಈ ಆಟಗಾರರ ಅಲಭ್ಯತೆ ಟೀಂ ಇಂಡಿಯಾಗೆ ದೊಡ್ಡ ಮಟ್ಟದಲ್ಲಿ ಕಾಡಲಿದೆ. ಅದರಲ್ಲೂ ಇಂಗ್ಲೆಂಡ್ ಯಾವ ರೀತಿಯ ಆಟ ಪ್ರದರ್ಶನ ಮಾಡ್ತಾ ಇದೆ ಅನ್ನೋದನ್ನ ಕ್ರಿಕೆಟ್ ಜಗತ್ತು ನೋಡಿದೆ. ಇಂಗ್ಲೆಂಡ್ನ ಬಸ್ಬಾಲ್ ಕ್ರಿಕೆಟ್ನ ಮುಂದೆ ಭಾರತ ಮೊದಲ ಟೆಸ್ಟ್ನಲ್ಲಿ ಮಂಕಾಗಿತ್ತು. ಮುಂದಿನ ಪಂದ್ಯಗಳಲ್ಲಿ ಇಂಗ್ಲೆಂಡ್ನ ಬಸ್ಬಾಲ್ಗೆ ಉತ್ತರ ಕೊಡಬೇಕು ಅಂದ್ರೆ ಟೀಂ ಇಂಡಿಯಾಗೆ ಅನುಭವಿ ಆಟಗಾರರ ಅವಶ್ಯಕತೆ ತುಂಬಾನೇ ಇತ್ತು. ಆದರೆ ಈಗ ಟೀಂ ಇಂಡಿಯಾದ ಬ್ಯಾಲೆನ್ಸ್ ತಪ್ಪಿದೆ. ಆ ಜವಾಬ್ದಾರಿ ಈಗ ಯುವ ಆಟಗಾರರ ಹೆಗಲ ಮೇಲೇರಿದೆ. ಒಟ್ಟಿನಲ್ಲಿ ಟೀಂ ಇಂಡಿಯಾಗೆ ಮೇಲಿನಿಂದ ಮೇಲೆ ಪೆಟ್ಟು ಬೀಳುತ್ತಲೇ ಇದೆ. ಆದರೆ ಈ ಪೆಟ್ಟುಗಳನ್ನ ರೋಹಿತ್ ಪಡೆ ಮೆಟ್ಟಿ ನಿಲ್ಲಲೇಬೇಕಿದೆ. ಇಲ್ಲದಿದ್ರೆ ಹತ್ತು ವರ್ಷಗಳ ನಂತರ ತವರ್ನಲ್ಲಿ ಟೆಸ್ಟ್ ಸರಣಿ ಸೋಲು ತಪ್ಪಿದ್ದಲ್ಲ. ಟೀಂ ಇಂಡಿಯಾ ಕಂಬ್ಯಾಕ್ ಮಾಡುತ್ತಾ? ನಿಮ್ಗೇನನ್ಸುತ್ತೆ? ಕಾಮೆಂಟ್ ಮಾಡಿ.